ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ರೆಸಿಪಿ ಏನಂತ ಹೇಳಿದ್ರೆ, ಒಂದು ಅದ್ಭುತವಾದಂತಹ ಚಟ್ನಿ ಪುಡಿನ ಯಾವ ರೀತಿ ಮಾಡೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬಾ ಟೇಸ್ಟಾಗಿರುತ್ತೆ. ಸೊ ನೋಡಿದ್ರಲ್ವ ಫೈನಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತೇಳಿ. ಸೊ ಹಾಗಿದ್ರೆ ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹಾಗೇ ತಿಂದ್ರಂತೂ ತುಂಬಾ ರುಚಿಕರವಾಗಿರುತ್ತೆ. ಬನ್ನಿ ಹಾಗಿದ್ರೆ ಮಾಡೋ ವಿಧಾನನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. So welcome back to my YouTube channel.
ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಇವಾಗ ಏನೇನು ಬೇಕು ಅಂತೇಳಿ ನೋಡೋದಾದರೆ, ಒಂದು ಬೌಲ್ ಆಗೋವಷ್ಟು ನಾನು ಬ್ಯಾಡಗಿ ಮೆಣಸಿಕಾಯಿನ ತೊಗೊಂಡಿದ್ದೀನಿ. ಸೊ ಅಷ್ಟೇ ಪ್ರಮಾಣದಲ್ಲಿ ಒಣ ಕೊಬ್ಬರಿನ ಈ ರೀತಿಯಾಗಿ ತುರಿದ್ಬಿಟ್ಟು ಇಟ್ಟಿರೋ ಅಂಥದ್ದು. ಹಾಗೆಯೇ ಉಪ್ಪು ಬೇಕಾಗುತ್ತೆ, ನೆಕ್ಸ್ಟು ಅರಿಶಿನ ಬೇಕಾಗುತ್ತೆ, ಹಾಗೆ ಕರಿಬೇವು ಒಂದು 3-4 ಎಸಳು ಅಷ್ಟು ಆಗುವಷ್ಟು ತೊಗೊಂಡಿದ್ದೀನಿ. ಜೀರಿಗೆ 1.5 ಸ್ಪೂನ್ ಆಗುವಷ್ಟು, ಮತ್ತು ಒಂದು 3-4 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಈ ರೀತಿ ಸುಲಿದು ಇಟ್ಕೊಂಡಿರೋ ಅಂಥದ್ದು. ಹಾಗೆಯೇ ಉದ್ದಿನಬೇಳೆನೂ ತೊಗೊಂಡಿದ್ದೀನಿ. ಒಂದು ಬೌಲ್ ಉದ್ದಿನಬೇಳೆ ಆದರೆ ಅದಕ್ಕೆ 2 ಬೌಲ್ ಆಗುವಷ್ಟು ಕಡಲೆಬೇಳೆನ ತೊಗೊಂಡಿರಬೇಕು. ಸೊ ಇವಾಗ ಬನ್ನಿ ಮಾಡೋ ವಿಧಾನನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ, ಒಂದು ಬಾಣಲಿನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ಅದಕ್ಕೆ ನಾನು ಏನು ಉದ್ದಿನಬೇಳೆ ಇದೆ ಅಲ್ವಾ, ಅದನ್ನು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ.
ಇದಕ್ಕೆ ನಾನು ಆಯಿಲ್ ಹಾಕ್ದೇ ಹುರಿತಾ ಇರೋವಂಥದ್ದು.
ಇಲ್ಲಿ ನೋಡಿ, ಈ ರೀತಿ ಕೆಂಪಗಾಗಿದೆ. ಸೊ ಇದು ಇವಾಗ ಆಗಿದೆ, ಇದನ್ನು ತೆಗೆದುಬಿಡ್ತೀನಿ. ಇವಾಗ ನೋಡಿ ತೆಗೆದಿದ್ದೀನಿ. ಸೊ ಇವಾಗ ಕಡಲೆಬೇಳೆನ ಕೂಡ ಹಾಗೆಯೇ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಕೂಡ ಸ್ವಲ್ಪ ಕೆಂಪಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇಷ್ಟು ಕೆಂಪಗಾದರೆ ಸಾಕು. ಇದು ಕೂಡ ಇವಾಗ ಆಗಿದೆ. ಇವಾಗ ಇದಕ್ಕೇನೆ ಹಾಕ್ಬಿಡ್ತೀನಿ. ಇದಕ್ಕೆ ಹಾಕಿ ಇವಾಗ ಎರಡನ್ನೂ ಮಿಕ್ಸ್ ಮಾಡಿ ಇವಾಗ ತಣ್ಣಗಾಗಲಿಕ್ಕೆ ಬಿಟ್ಬಿಡಬೇಕು ಇದನ್ನು. ನೆಕ್ಸ್ಟ್ ಇದಕ್ಕೆ ನಾನು ಒಂದು 2 ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಕೊಬ್ಬರಿ ಎಣ್ಣೆ ಕೂಡ ಹಾಕ್ಕೋಬೋದು. ಸೊ ಇದಕ್ಕೆ ನಾನು ಬ್ಯಾಡಗಿ ಮೆಣಸಿಕಾಯಿನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ, ಕಾದ ನಂತರ ಬ್ಯಾಡಗಿ ಮೆಣಸಿಕಾಯಿ ಹಾಕಬೇಕು. ಹಾಕಿ ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಸೊ ಬ್ಯಾಡಗಿ ಮೆಣಸಿಗೆ ಏನಂತ ಹೇಳಿದ್ರೆ ಅಷ್ಟೇನು ಖಾರ ಇರೋದಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಪುಡಿಗೆಲ್ಲ ಯೂಸ್ ಮಾಡ್ಕೋಬೋದು ಇದನ್ನು. ತುಂಬ ಖಾರ ಇರೋ ಅಂಥದ್ದು ಹಾಕೋದು ಬೇಡ ಅಂತ ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ಅಷ್ಟೇನು ಕಲರು ಅಂತೇಳಿ ಬರೋದಿಲ್ಲ. ಹಾಗಾಗಿ ಬ್ಯಾಡಗಿ ಮೆಣಸಿಗೆ ಬೆಟರು ಅಂತೇಳಿ ನನಗನ್ಸುತ್ತೆ. ಸೊ ಇವಾಗ ನಾನು ಇದಕ್ಕೇ ಇವಾಗ ಕರಿಬೇವು ಕೂಡ ಜೊತೆಗೇ ಹಾಕಿ ಹುರ್ಕೊತಾ ಇದ್ದೀನಿ.
ಈ ಮೆಣಸಿನ್ಕಾಯಿ ಜೊತೆಗೆ ಕರಿಬೇವು ಹಾಕಿ ಹುರಿಯೋದ್ರಿಂದ ಘಾಟು ಖಂಡಿತವಾಗ್ಲೂ ಸ್ವಲ್ಪನೂ ಬರೋದಿಲ್ಲ. ಹಾಗಾಗಿ ಈ ಟ್ರಿಕ್ಸ್ನ ಕೂಡ ನೀವು ಅಳವಡಿಸಿ ನೋಡಿ.
ಇದು ಕೂಡ ಇವಾಗ ಆಗಿದೆ, ಇದನ್ನು ತೆಗೆದುಬಿಡ್ತೀನಿ. ಸಪ್ರೇಟಾಗಿ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಸೊ ಇದು ಸಪ್ರೇಟು, ಇದು ಸಪ್ರೇಟು. ನೆಕ್ಸ್ಟು ಏನು ಕೊಬ್ಬರಿನ ತುರಿದು ಇಟ್ಕೊಂಡಿದ್ನಲ್ವ, ಅದನ್ನು ಕೂಡ ಅಷ್ಟನ್ನು ಹಾಕಿ ಬಿಸಿ ಮಾಡ್ಕೋಬೇಕು. ಬೇಗನೆ ಬಿಸಿ ಆಗಿಬಿಡುತ್ತೆ ಕೊಬ್ಬರಿನ ಈ ರೀತಿ ತುರಿದು ಬಿಸಿ ಮಾಡೋದು. ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಬೇಗನೆ ತೆಗೆದ್ಬಿಡಿ. ಸೊ ನಾನು ಸ್ವಲ್ಪ ಸ್ಲೈಸ್ ಥರನೂ ಮಾಡಿ ಹಾಕಿದ್ದೀನಿ. ಸೊ ಚಟ್ನಿ ಪುಡಿಯಲ್ಲಿ ನಾನಾ ಥರದ ಚಟ್ನಿ ಪುಡಿಗಳು ಇರುತ್ತೆ. ಹುಚ್ಚೆಳ್ಳು ಚಟ್ನಿ ಪುಡಿ, ಹಾಗೆಯೇ ಶೇಂಗಾ ಚಟ್ನಿ ಪುಡಿ, ಕಾಯಿ ಚಟ್ನಿ ಪುಡಿ, ತುಂಬಾ ವೆರೈಟೀಸ್ ಆಗಿರೋವಂಥ ಚಟ್ನಿ ಪುಡಿ ಇರುತ್ತೆ. ನಿಮಗೆ ಯಾವ ಚಟ್ನಿ ಪುಡಿ ಬೇಕು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತ ನಾನು ಮಾಡಿ ರೆಸಿಪೀಸ್ನ ಶೇರ್ ಮಾಡ್ತೀನಿ. ಸೊ ನೋಡಿ, ಸೊ ಕೈ ಬಿಡ್ದಂಗೆ ಇದನ್ನು ಫ್ರೈ ಮಾಡ್ತಾನೆ ಇರಬೇಕು ಕಾಯಿ ತುರಿನ ಮಾತ್ರ. ಯಾಕೆಂತೇಳಿದ್ರೆ ಸೀಯೋವಂಥ ಚಾನ್ಸಸ್ ಇರುತ್ತೆ. ಒಂದು ಸ್ವಲ್ಪ ಸೀದರೂ ಕೂಡ ಅದ್ರ ಫ್ಲೇವರೇ ಬೇರೆ ಆಗಿಬಿಡುತ್ತೆ ಚಟ್ನಿ ಪುಡಿದು. ಹಾಗಾಗಿ ಬಿಡ್ದಂಗೆ ಕೈನ ನಾವು ಈ ರೀತಿಯಾಗಿ ಫಾಸ್ಟಾಗಿ ಮಾಡ್ತಾನೆ ಇರಬೇಕು. ನೋಡಿ, ಬಿಸಿ ಆಗಬೇಕು, ಮುಟ್ಟು ನೋಡಿದ್ರೆ ಸುಡಬೇಕು, ಆ ಥರ ಇರಬೇಕು. ಇಲ್ಲಿ ನೋಡಿ, ಸೊ ಇದು ಇವಾಗ ಆಗಿದೆ, ತೆಗೆದುಬಿಡ್ತೀನಿ.
ಸೊ ನೆಕ್ಸ್ಟು ಅದೇ ಬಾಣಲಿಗೆ ನಾನು ಬೆಳ್ಳುಳ್ಳಿನ ಕೂಡ ಹಾಕ್ಬಿಟ್ಟು ಹುರ್ಕೊತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ಥರ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕ್ಬಿಟ್ಟು ಚಟ್ನಿ ಪುಡಿ ಮಾಡಿ ನೋಡಿ, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಇದನ್ನು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು ಚಟ್ನಿ ಪುಡಿನ ಹೇಗೆ ಮಾಡೋದು ಅಂತೇಳಿ. ಸೊ ತುಂಬಾ ರುಚಿಯಾಗಿರುತ್ತೆ ನೋಡಿ. ಇದಾದಮೇಲೆ ಇವಾಗ ಲಾಸ್ಟಿಗೆ ಒಂದು ಹಿಡಿ ಆಗುವಷ್ಟು ನಾನು ಹುಣಸೆಹಣ್ಣು ಕೂಡ ಬಿಸಿ ಮಾಡ್ಕೊತೀನಿ ಸ್ವಲ್ಪ. ಸೊ ಸ್ಟಾರ್ಟಿಂಗ್ ನಾನು ಹೇಳೋದೇ ಮರ್ತೋಯ್ತು ಹುಣ್ಸೆಹಣ್ಣು ಬೇಕಾಗುತ್ತೆ ಅಂತೇಳಿ. ಮಾಡ್ತಾ ಮಾಡ್ತಾ ನಮಗೆ ಗೊತ್ತಾಗುತ್ತೆ, ನಿಜವಾಗ್ಲೂ ಮಾಡ್ತಾ ಮಾಡ್ತಾ ಏನೇನು ಬೇಕು ಏನು ಅಂತೇಳಿ ಗೊತ್ತಾಗ್ಬಿಡುತ್ತೆ. ಸೊ ಹುಣ್ಸೆಹಣ್ಣು ಕೂಡ ಈ ರೀತಿ ಬಿಸಿ ಮಾಡಿ ತೆಗೆದುಬಿಡ್ತೀನಿ ಇವಾಗ. ಇವಾಗ ನೋಡಿ, ನಾನು ಎಲ್ಲದನ್ನು ಕೂಡ ಹುರಿದ್ಬಿಟ್ಟು ಈ ರೀತಿ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀನಿ, ಯಾವುದನ್ನು ಮಿಕ್ಸ್ ಮಾಡಿಲ್ಲ. ಮಿಕ್ಸ್ ಮಾಡಿರೋದು ಒಂದೇ ಒಂದು ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಸೊ ಅದ್ರ ಜೊತೆಗೆ ನಾನಿವಾಗ ಜೀರಿಗೆ ಮತ್ತು ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಪ್ರೊಸೀಜರ್ ಮೆಥಡು ಚೆನ್ನಾಗಿದ್ರೆ ತುಂಬಾ ಟೇಸ್ಟಾಗಿ ಕೂಡ ಇರುತ್ತೆ. ಇವಾಗ ಮೊದಲಿಗೆ ಒಣಮೆಣಸಿಗೆ ಮತ್ತು ಕರಿಬೇವು ಏನಿದೆ ಅಲ್ವಾ, ಅದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನಾವು ಗ್ರೈಂಡ್ ಮಾಡೋಣ. ಸೊ ಮೊದಲಿಗೆ ಅಷ್ಟನ್ನು ಹಾಕಿ ಗ್ರೈಂಡ್ ಮಾಡಿದ್ರೆ ನಿಜವಾಗ್ಲೂ ಅಷ್ಟೊಂದು ಫೈನಾಗಿ ಬರೋದಿಲ್ಲ. ಹಾಗಾಗಿ ನಾನು ಒಂದೊಂದಾಗೆ ಗ್ರೈಂಡ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟಿಗೆ ಈ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿಬಿಟ್ಟು ರುಬ್ಕೊಳ್ಳೋಣ. ಇಲ್ಲಿ ನೋಡಿ, ಇಷ್ಟು ತರಿ ತರಿ ಆದಂಗೆ ಇವಾಗ ನಾನು ಹುಣಸೆಹಣ್ಣ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ಗ್ರೈಂಡ್ ಮಾಡೋಣ ಮತ್ತೊಂದು ಸರಿ. ಇವಾಗ ನೋಡಿ, ಇಷ್ಟು ಹುಣಸೆಹಣ್ಣು ಮತ್ತು ಒಣಮೆಣಸಿನ್ಕಾಯಿ ಕರಿಬೇವು ಹಾಕಿ ಮಾಡಿದ್ನಲ್ವ, ಇದ್ರ ಜೊತೆಗೆ ನಾನಿವಾಗ ಏನು ಕಾಯಿ ತುರಿ ಬಿಸಿ ಮಾಡಿಟ್ಟಿದ್ವಲ್ಲ ಅದನ್ನು ಸ್ವಲ್ಪನೇ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪನೇ ಹಾಕಿಬಿಟ್ಟು ಮಾಡಿ ಮಾಡೋದು.
ಸೊ ಇಲ್ಲಿ ನೋಡಿ, ಇವಾಗ ಇದಕ್ಕೇ ನಾನು ಇವಾಗ ಬೆಳ್ಳುಳ್ಳಿನ ಸೇರಿಸಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ಹೀಗೆ ಸಪ್ರೇಟ್ ಸಪ್ರೇಟಾಗಿ ಮಾಡೋದ್ರಿಂದ ತುಂಬಾ ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಎಲ್ಲವೂ ಕೂಡ ಒಂದೇ ಲೆವೆಲಾಗಿ ಗ್ರೈಂಡ್ ಆಗಿರುತ್ತೆ. ಇಲ್ಲಿ ನೋಡಿ, ಬೆಳ್ಳುಳ್ಳಿನೂ ಕೂಡ ಒಂದು ಸ್ವಲ್ಪನೂ ಇರ್ದಂಗೆ ನೀಟಾಗಿ ಫೈನಾಗಿ ಪೇಸ್ಟ್ ಆಯಿತು. ಇದೆಲ್ಲದನ್ನು ಕೂಡ ಇವಾಗ ತೆಗೆದು ಬಿಡ್ತೀನಿ ನಾನು. ಸೊ ಅವಾಗಲೇ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕಿ ನೆಕ್ಸ್ಟು ಇದನ್ನು ಕೂಡ ಸೇರಿಸಿ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ಸರಿ. ನೆಕ್ಸ್ಟ್ ಇವಾಗ ಏನು ಕಡಲೆಬೇಳೆ ಉದ್ದಿನಬೇಳೆ ಇದೆ ಅಲ್ವಾ, ಇದನ್ನು ಇವಾಗ ಲಾಸ್ಟಿಗೆ ಹಾಕಿ ಮಿಕ್ಸ್ ಪೌಡ್ರ್ ಮಾಡ್ಕೊಳ್ಳೋಣ. ಅದೇ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕಿಬಿಟ್ಟು ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡಿ, ಇದು ಕೂಡ ಇವಾಗ ಪೌಡ್ರ್ ಆಗಿದೆ. ಸ್ವಲ್ಪ ತರಿ ತರಿ ಇದ್ದರೆ ಸಾಕು. ಸೊ ಇದಾದಮೇಲೆ ಇದಕ್ಕೇ ಹಾಕಿಬಿಟ್ಟು ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಕಿ ಇವಾಗ ಎಲ್ಲದನ್ನು ಕೂಡ ಮಿಕ್ಸ್ ಮಾಡೋಣ. ಸೊ ತುಂಬ ಟೇಸ್ಟಾಗಿರುತ್ತೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಹೀಗೆ ಉಪ್ಪನ್ನ ಒಂದ್ಸರಿ ಟೇಸ್ಟ್ ನೋಡ್ಕೊಂಬಿಟ್ಟು ಮತ್ತೊಂದು ಸರಿ ಬೇಕಿದ್ದರೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ಇವಾಗ ಮಿಕ್ಸ್ ಮಾಡಿದ್ದೀನಿ. ಸೊ ಇದನ್ನು ಮತ್ತೊಮ್ಮೆ ಗ್ರೈಂಡಿಗೆ ಹಾಕಿಬಿಟ್ಟು ಮತ್ತೊಂದು ಸರಿ ಗ್ರೈಂಡ್ ಮಾಡಿದ್ರೆ ಆಯಿತು. ಒಂದು ಎರಡು ಸುತ್ತು ಹಾಕಿ ಮಿಕ್ಸ್ ಮಾಡಿಬಿಡೋಣ ಒಂದು ಸರಿ. ಸೊ ಹಾಗೆಯೇ ಜೊತೆಗೆ ಅರಿಶಿನ ಪುಡಿನೂ ಕೂಡ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹೀಗೆ ಮಿಕ್ಸ್ ಮಾಡಿ ಹಾಕಿ ಒಂದು ಸರಿ ಗ್ರೈಂಡ್ ಮಾಡಿ ತೆಗೆದುಬಿಡೋಣ. ಆಲ್ರೆಡಿ ಗ್ರೈಂಡ್ ಆಗಿದೆ. ಸ್ವಲ್ಪ ನಿಮಗೇನಾದರೂ ದಪ್ಪ ಅನಿಸಿದರೆ ಇಲ್ಲ ಮತ್ತೊಂದು ಸರಿ ಗ್ರೈಂಡ್ ಮಾಡಬೇಕು ಅನಿಸಿದ್ರೆ, ಹಾಗೆಯೇ ಚೆನ್ನಾಗಿ ಕೂಡ ಮಿಕ್ಸ್ ಆಗುತ್ತಲ್ವ ಮತ್ತೊಂದು ಸರಿ ಎಲ್ಲದನ್ನು. ಹಾಗಾಗಿ ಇಲ್ಲಿ ನೋಡಿ, ಇವಾಗ ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಆಯಿತು ಮತ್ತೊಮ್ಮೆ.
ಹಾಗೆಯೇ ಇದಷ್ಟನ್ನು ಕೂಡ ಇನ್ನೊಂದು ಸರಿ ಗ್ರೈಂಡ್ ಮಾಡಿಬಿಡೋಣ. ಇವಾಗ ಚಟ್ನಿ ಪುಡಿ, ತುಂಬಾ ರುಚಿಕರವಾದ ಚಟ್ನಿ ಪುಡಿ ರೆಡಿ ಆಯಿತು. ಸೊ ನೋಡಿದ್ರಲ್ವ ಫೈನಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತೇಳಿ. ಸೊ ಹಾಗಿದ್ರೆ ಇದನ್ನು ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಹಾಗೇ ತಿಂದ್ರಂತೂ ತುಂಬಾ ರುಚಿಕರವಾಗಿರುತ್ತೆ. ಇವಾಗ ನೋಡಿ, ಒಂದು ಒಳ್ಳೆ ಟೇಸ್ಟ್ ಇರುವಂತಹ ಚಟ್ನಿ ಪುಡಿ ರೆಡಿಯಾಗಿದೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಎಪಿಸೋಡೊಂದಿಗೆ ಮತ್ತಷ್ಟು ಡೈಲಿ ಲಾಗೊಂದಿಗೆ ನಾನು ನಿಮಗೆ ಖಂಡಿತ ಸಿಗ್ತೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Okay, bye.